Vinay Rajakumar ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಹೌದು, ವಿನಯ್ ರಾಜ್ಕುಮಾರ್ ಒಳ್ಳೆ ನಟ, ತುಂಬಾ ಜನರಿಗೂ ಕೂಡ ಇಷ್ಟ. ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್ ಇಬ್ಬರು ಕೂಡ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳ ಶೂಟಿಂಗ್ ಕೂಡ ನಡೀತಾ ಇದೆ. ಈ ಒಂದು ಟೈಮ್ ನಲ್ಲಿ ವಿನಯ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವಿದ್ದು ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ. ಅದೇ ಸದಾಶಿವನಗರದಲ್ಲಿಯೇ ರಾಘಣ್ಣ ಮತ್ತೆ Appu ಅವರ ಮನೆ ಕೂಡ ಇರೋದು. ಸೊ ಅಕ್ಕಪಕ್ಕದಲ್ಲೇ ಎಲ್ಲ. ಸೊ ಹೀಗಾಗಿ ಅಭಿಮಾನಿಗಳು ತುಂಬಾ ಜನ ಬಂದಿರ್ತಾರೆ. ಅಭಿಮಾನಿಗಳ ಸಮ್ಮುಖದಲ್ಲಿ ಕೇಕ್ ಅನ್ನ ಕಟ್ ಮಾಡ್ತಾರೆ ವಿನಯ್ ರಾಜ್ಕುಮಾರ್. ನಂತರದಲ್ಲಿ ಅಶ್ವಿನಿ ಮೇಡಮ್ ಕೂಡ ಮನೆಗೆ ಕರೆಸಿ ಕೇಕ್ ಅನ್ನ ಕಟ್ ಮಾಡಿಸ್ತಾರೆ. ಮಗ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ರಾಘಣ್ಣ ಅವರ ಮಗ Appu ಅವರಿಗೆ ತುಂಬಾನೇ ಕ್ಲೋಸ್ ಇದ್ರು ವಿನಯ್ ಮತ್ತೆ ಯುವ ಅವರು. ಯಾವಾಗ್ಲೂ ಕೂಡ Appu ಅದನ್ನೇ ಹೇಳ್ತಾ ಇದ್ದ, ನನ್ನ ಮಕ್ಕಳು ಇಬ್ರು ಕೂಡ ಅವರು ನನಗೆ ಅಂತ. Appu ಬಾಸ್ ಅವರ ಕಂಪ್ಲೀಟ್ ಕುಟುಂಬ ಏನಿದೆ ಅಂದ್ರೆ Drithi ಮತ್ತೆ Vanditha ಅವ್ರಿಗೂ ಕೂಡ ಅಷ್ಟೇನೆ ಪ್ರೀತಿಯ ಅಣ್ಣಂದಿರು ವಿನಯ್ ಮತ್ತೆ ಯುವ ಅಂದ್ರೆ ಇಷ್ಟ. Drithi ಅವರು ಫಾರಿನ್ ಅಲ್ಲಿ ಇದ್ದಾರೆ, ವಿಡಿಯೋ ಕಾಲ್ ಮಾಡೋ ಮೂಲಕ ಶುಭಾಶಯಗಳನ್ನ ಕೂಡ ತಿಳಿಸ್ತಾರೆ. ಬಹಳಷ್ಟು ಖುಷಿ ಆಗ್ತಾರೆ ವಿಶಸ್ ಗಳನ್ನ ತಿಳಿಸಿ. ಯುವ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್ ಕೂಡ ವಿಶಸ್ ಗಳನ್ನ ತಿಳಿಸ್ತಾರೆ. ಅಭಿಮಾನಿಗಳು ಕೂಡ ಮೀಟ್ ಆಗ್ತಾರೆ, ಸಮಯವನ್ನ ಕಳೀತಾರೆ, ಕೇಕ್ ಕಟ್ ಮಾಡ್ತಾರೆ.